So hi friends, K V M Kannada tech ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ಸಂಬಂಧಪಟ್ಟ ಹಾಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಆದ್ದರಿಂದ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಅದೇ ರೀತಿಯಾಗಿ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದಾರೆ, ಅವರಲ್ಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಒಂದು ಬೆಲ್ ಐಕನ್ ಒತ್ತಿ ನೋಡಿ. ಫ್ರೆಂಡ್ಸ್, ಇನ್ನೇನು ಒಬ್ಬ ವಿದ್ಯಾರ್ಥಿಯು ಸೊ ಇಂಪಾರ್ಟೆಂಟ್ ಕ್ವಶನ್ಸ್ ಹಾಕಿ ಅಂತ ಕೇಳ್ತಾ ಇದ್ದಾರೆ. ಹೌದು friends, S S L C ಸಂಬಂಧಪಟ್ಟ ಹಾಗೆ ಒಂದು ಇಂಪಾರ್ಟೆಂಟು ಕ್ವಶನ್ಸ್ಗಳು ಹಾಕಿ ಅಂತ ಕೇಳ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಅದೇ ರೀತಿಯಾಗಿ ಯಾವ ಸಬ್ಜೆಕ್ಟ್ ಮೇಲೆ ನಿಮಗೆ ಜಾಸ್ತಿ ಕ್ವಶನ್ಸ್ಗಳು ಬೇಕಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಕೆಲವೊಬ್ಬ ವಿದ್ಯಾರ್ಥಿಗಳಿಗೆ ಕನ್ನಡ ಅಂದರೆ ತುಂಬ ಈಸಿ ಇರುತ್ತೆ, ಅದೇ ರೀತಿಯಾಗಿ ಗಣಿತ ಅಂದರೆ ತುಂಬ ಕಷ್ಟವಿರುತ್ತೆ. ಸೊ ಗಣಿತದಲ್ಲಿ ಬೇಕಾ ಅಥವಾ ಹಿಸ್ಟ್ರಿದಲ್ಲಿ ಬೇಕಾ, ಸಮಾಜದಲ್ಲಿ ಬೇಕಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ರೆ ಸೊ ನನಗೆ ಅರ್ಥ ಆಗುತ್ತೆ. ಸೊ ಆಗ ನಾನು ಸಿಂಪಲ್ ಆಗಿ ಮಾಡೋಕ್ಕೆ ಅವಕಾಶವಿರುತ್ತೆ ಅಂತಲೇ ಹೇಳ್ಬೋದು. ಒಂದು ವೇಳೆ ಎಲ್ಲ ಸಬ್ಜೆಕ್ಟ್ಗಳ ಕ್ವಶನ್ಸ್ಗಳು ಬೇಕಂದರೆ, ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಖಂಡಿತವಾಗ್ಲೂ ನಾನು ಹಾಕೋಕೆ ಟ್ರೈ ಮಾಡ್ತೀನಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈಗ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಗೊಂದಲ ಏನಪ್ಪ ಅಂದರೆ, ಸೊ ಇನ್ನೇನು ಎಕ್ಸಾಮ್ ಹತ್ರ ಬರ್ತಾ ಇದೆ, ಸೊ ಯಾವ ಕ್ವಶನ್ ಓದಬೇಕು, ಯಾವ ಪಾಠದಿಂದ ಎಷ್ಟು ಬರುತ್ತೆ, ಎಲ್ಲ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಗೊಂದಲ ಇದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸು, ಟೀಚರ್ಸ್ಗಳು ಹೇಳಿರ್ತಾರೆ, ಸೊ ಈ ಕ್ವಶನ್ಸ್ಗಳು ಇಷ್ಟು ಬರ್ತವೆ ಈ ಥರ. ಆದರೆ ಸೊ ಯಾವ ರೀತಿಯಾಗಿ ಓದಬೇಕು ಮತ್ತು ಯಾವ ರೀತಿಯಾಗಿ ಐಡೆಂಟಿಫೈ ಮಾಡಬೇಕಂತ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಗೊತ್ತಿರೋದಿಲ್ಲ. ಸುಮ್ಮನೆ ಓದ್ತಾರೆ ಓದ್ತಾರೆ, ಸೊ ಆದರೆ ಅದು ತಲೆಗೆ ಎತ್ತೋದಿಲ್ಲ. ಸೊ ಟೈಮ್ ಕಮ್ಮಿ ಇದೆ, ಸೊ ಯಾವ ರೀತಿಯಾಗಿ ಪ್ರಿಪ್ರೇಷನ್ ಆಗಬೇಕಂತ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಗೊಂದಲ ಇರುತ್ತೆ. ಸೊ ಆದ್ದರಿಂದ ಜಾಸ್ತಿ ಕೆಳಗೆ ಕಮೆಂಟ್ಸ್ ಮಾಡಿದ್ರೆ ಖಂಡಿತವಾಗ್ಲೂ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತಲೇ ಹೇಳ್ಬೋದು. ಎಷ್ಟು ಲೈಕ್ಗಳು ಜಾಸ್ತಿ ಲೈಕ್ ಬಂದರೆ ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ ಫ್ರೆಂಡ್ಸು. ನೀವು ಲೈಕ್ ಮಾಡುವುದರಿಂದ, ಈ ವಿಡಿಯೋನ ಜಾಸ್ತಿ ಜನಕ್ಕೆ ಶೇರ್ ಮಾಡುವುದರಿಂದ ಖಂಡಿತವಾಗ್ಲೂ ಆ ಆ ವಿಡಿಯೋನ ಹಾಕ್ತೀನಿ ಅಂತಲೇ ಹೇಳ್ಬೋದು. ಸಪೋರ್ಟ್ ಬೇಕು ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ನಿಮ್ಮ ಸಪೋರ್ಟ್ ಇದ್ದರೆ ಸೊ ಖಂಡಿತವಾಗ್ಲೂ ವಿಡಿಯೋ ಮಾಡೋಕ್ಕೆ ಸೊ ನನಗೆ ನನಗೆ ಅವಕಾಶವಿರುತ್ತೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಸೊ ನಾನು ಒಂದು ವೇಳೆ ವಿಡಿಯೋ ಮಾಡಿದ್ರೆ ಸೊ ವ್ಯೂಸ್ ಅಥವಾ ಲೈಕ್ಸ್ ಬರಲಿಲ್ಲ ಅಂದರೆ ಸೊ ನಾನು ಮಾಡಿದ್ದ ಉಪಯೋಗವಿಲ್ಲ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ನಿಮಗೋಸ್ಕರ ತಾನೇ ನಾನು ವೀಡಿಯೋ ಮಾಡೋದು. ಆದರೆ ನೀವೇ ನೋಡಲಿಲ್ಲ ಅಂದರೆ ಸೊ ಆ ವೀಡಿಯೋ ಟೈಮ್ ವೇಸ್ಟ್ ಆಗುತ್ತಲ್ಲ. ಸೊ ಆದ್ದರಿಂದ ಈ ವಿಡಿಯೋನ ಜಾಸ್ತಿ ಜನಕ್ಕೆ ಶೇರ್ ಮಾಡಿದ್ರೆ ಸೊ ಖಂಡಿತವಾಗ್ಲೂ ನಾಳೆ ವೀಡಿಯೋ ಬರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆದಷ್ಟು ಜನಕ್ಕೆ ಶೇರ್ ಮಾಡಿ ಫ್ರೆಂಡ್ಸ್, ಖಂಡಿತವಾಗ್ಲೂ ಬರುತ್ತೆ. Okay, bye friends, signing off. ಒಂದು ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳ ಬಗ್ಗೆ ತಿಳ್ಕೊತ ಬರೋಣ.